ಪ್ರತಿಯೊಬ್ಬ ವ್ಯಕ್ತಿಗೂ ದೇವರಲ್ಲಿ ನಂಬಿಕೆ ಇರುತ್ತದೆ. ಆದ್ದರಿಂದಲೇ ನಮಗೆ ಕಷ್ಟ ಬಂದಾಗಲೆಲ್ಲ ದೇವರನ್ನು ಮೊದಲು ಸ್ಮರಿಸುತ್ತೇವೆ. ಪ್ರತಿ ಹಿಂದೂ ಕುಟುಂಬದಲ್ಲಿ ದೇವರು ಮತ್ತು ದೇವತೆಗಳನ್ನು ಪ್ರತಿದಿನ ಪೂಜಿಸಲಾಗುತ್ತದೆ. ಆದರೆ ಮನೆಯಲ್ಲಿ ಪೂಜೆ ಮಾಡುವುದರಿಂದ ಜೊತೆಗೆ ದೇವಸ್ಥಾನಕ್ಕೂ ಹೋಗಬೇಕು. ಪ್ರತಿದಿನ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡುವುದರಿಂದ ಒಂದಲ್ಲ ಎರಡಲ್ಲ ಅನೇಕ ಪ್ರಯೋಜನಗಳಿವೆ ಮತ್ತು ಈ ಪ್ರಯೋಜನಗಳನ್ನು ಧರ್ಮಗ್ರಂಥಗಳ ಆಧಾರದ ಮೇಲೆ ಮತ್ತು ವೈಜ್ಞಾನಿಕ ಆಧಾರದ ಮೇಲೆ ಪ್ರಯೋಜನಕಾರಿ ಎಂದು ಪರಿಗಣಿಸಲಾಗಿದೆ. ದೇವಸ್ಥಾನಕ್ಕೆ ಹೋಗುವ ಮುನ್ನ ಬ್ರಹ್ಮ ಮುಹೂರ್ತದಲ್ಲಿ ಬೆಳಿಗ್ಗೆ ಏಳುವುದು ನಿಯಮ. ಬೆಳಿಗ್ಗೆ ಬೇಗ ಏಳುವುದರಿಂದ, ನೀರು ಕುಡಿಯುವುದರಿಂದ, ಮಲವಿಸರ್ಜನೆ, ಹಲ್ಲು ಉಜ್ಜುವುದು, ಸ್ನಾನ ಇತ್ಯಾದಿ ದಿನಚರಿಯಿಂದ ಮುಕ್ತಿ ಹೊಂದುತ್ತೇವೆ. ಎರಡು. ನಮ್ಮ ಮನೆಗೆ ಹತ್ತಿರವಿರುವ ದೇವಸ್ಥಾನಕ್ಕೆ ನಡೆದುಕೊಂಡು ಹೋಗುವುದರಿಂದ ನಮಗೆ ವ್ಯಾಯಾಮ, ತಾಜಾ ಗಾಳಿಯ ಉಸಿರಾಟ ಮತ್ತು ಉದಯಿಸುವ ಸೂರ್ಯನ ದಿವ್ಯ ಕೆಂಪನ್ನು ನೋಡುತ್ತದೆ. ದೇವಾಲಯದ ಗಂಟೆಯನ್ನು ಏಳು ಸೆಕೆಂಡುಗಳ ಕಾಲ ಬಾರಿಸುವುದರಿಂದ ಮತ್ತು ಅದರ ನಾದದ ಮೇಲೆ ಕೇಂದ್ರೀಕರಿಸುವುದರಿಂದ ನಮ್ಮ ಮನಸ್ಸು ಎಲ್ಲ ಲೌಕಿಕ ಗೊಂದಲಗಳಿಂದ ದೂರ ಸರಿಯುತ್ತದೆ ಮತ್ತು ಭಗವಂತನ ಪಾದದಲ್ಲಿ ಶರಣಾಗುತ್ತೇವೆ. ದೇವಸ್ಥಾನದಲ್ಲಿ ದೇವರಿಗೆ ಅರ್ಪಿಸುವ ಪರಿಮಳಯುಕ್ತ ಹೂಗಳ ಸುಗಂಧವು ಆರೋಗ್ಯಕ್ಕೆ ಪ್ರಯೋಜನಗಳನ್ನು ನೀಡುತ್ತದೆ ಮತ್ತು ಉಲ್ಲಾಸವನ್ನು ಹೆಚ್ಚಿಸುತ್ತದೆ. ದೇವಾಲಯದಲ್ಲಿ ಅರ್ಪಿಸುವ ವಿವಿಧ ಬಣ್ಣಗಳ ವಿವಿಧ ಹೂಗಳಿಂದ ನಾವು ಸಾಂತ್ವನ ಪಡೆಯುತ್ತೇವೆ. ದೇವಾಲಯಗಳಲ್ಲಿ ಕರ್ಪೂರ, ಅಗರಬತ್ತಿ ಮತ್ತು ಧೂಪದ್ರವ್ಯದ ದೈವಿಕ ಪರಿಮಳವು ನಮ್ಮ ರೋಗನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತದೆ ಮತ್ತು ನಕಾರಾತ್ಮಕತೆಯನ್ನು ನಿವಾರಿಸುತ್ತದೆ. ದೇವಾಲಯದಲ್ಲಿ ನಾವು ನಮ್ಮ ಜೀವನದ ಉದ್ದೇಶಗಳನ್ನು ಪುನರಾವರ್ತಿಸುತ್ತೇವೆ ಮತ್ತು ಯಶಸ್ಸಿಗೆ ದೇವರ ಆಶೀರ್ವಾದವನ್ನು ಪಡೆಯುತ್ತೇವೆ. ಎಂಟು. ಬೆಳಿಗ್ಗೆ ಎದ್ದ ತಕ್ಷಣ ಆ ದಿನದ ಕೆಲಸದ ಪಟ್ಟಿ ಬರೆದು ದೇವಸ್ಥಾನಕ್ಕೆ ತೆಗೆದುಕೊಂಡು ಹೋಗುತ್ತೇವೆ. ಅಲ್ಲಿ ಅವರು ಈ ಎಲ್ಲ ಕಾರ್ಯಗಳನ್ನು ಪೂರ್ಣಗೊಳಿಸಲು ಶ್ರಮಿಸುವ ಶಕ್ತಿಯನ್ನು ಸಹ ಪಡೆದುಕೊಳ್ಳುತ್ತೇವೆ. ದೇವಾಲಯದಲ್ಲಿ ಆರತಿ ಮತ್ತು ಕೀರ್ತಿಯ ಸಮಯದಲ್ಲಿ ನಾವು ಕೀರ್ತನೆಯ ಸಮಯದಲ್ಲಿ ನಾವು ಚಪ್ಪಾಳೆ ತಟ್ಟಿದಾಗ ತಟ್ಟುತ್ತೇವೆ. ಆರತಿಯ ಸಮಯದಲ್ಲಿ ಬಾರಿಸುವ ಸಣ್ಣ ಗಂಟೆಯಿಂದ ನಮ್ಮ ಪಿತ್ತದೋಷವು ಸಮತೋಲನಗೊಳ್ಳುತ್ತವೆ. ಬಹುಶಃ ಈ ಕಾರಣಕ್ಕಾಗಿ ತಾಯಿ ಹಸುವಿನ ಕುತ್ತಿಗೆಗೆ ಗಂಟೆಯನ್ನು ಕಟ್ಟಲಾಗುತ್ತದೆ, ಏಕೆಂದರೆ ಹಸುವಿಗೆ ಹೆಚ್ಚು ಪಿತ್ತರಸವಿದೆ ಎಂದು ಸಾಮಾನ್ಯವಾಗಿ ಒಪ್ಪಿಕೊಳ್ಳಲಾಗಿದೆ. ಆರತಿಯ ಸಮಯದಲ್ಲಿ ಚಾಲೀಸಾ ಪಠಣ ನಮ್ಮ ಮಾತಿನಲ್ಲಿ ದೈವತ್ವವನ್ನು ತರುತ್ತದೆ. ಓಂ ಪಠಣದಿಂದ ನಮ್ಮ ಮನಸ್ಸು ಏಕಾಗ್ರವಾಗುತ್ತದೆ. ಆರತಿಯ ನಂತರ ಶಂಖವನ್ನು ಊದಲಾಗುತ್ತದೆ. ಇದು ಭಕ್ತರಿಗೆ ತುಂಬಾ ಹಿತವಾದ ಮತ್ತು ಆರೋಗ್ಯವನ್ನು ಹೆಚ್ಚಿಸುತ್ತದೆ. ಆರತಿಯ ನಂತರ ನಾವು ನಮ್ಮ ಕೈಗಳನ್ನು ಜ್ವಾಲೆಯ ಮೇಲೆ ಚಲಿಸುವ ಮೂಲಕ ಬೆಂಕಿಯನ್ನು ಸ್ಪರ್ಶಿಸುತ್ತೇವೆ. ಇದು ನಮ್ಮ ಜೀವಕೋಶಗಳಿಗೆ ದೈವಿಕ ಉಷ್ಣತೆಯನ್ನು ಒದಗಿಸುತ್ತದೆ ಮತ್ತು ನಮ್ಮಲ್ಲಿ ಬೆಳೆಯುತ್ತಿರುವ ಎಲ್ಲಾ ಬ್ಯಾಕ್ಟೀರಿಯಾದ ಸೋಂಕುಗಳನ್ನು ತೆಗೆದುಹಾಕಲಾಗುತ್ತದೆ. ಜ್ವಾಲೆಯ ಮೇಲೆ ತಮ್ಮ ಕೈಗಳನ್ನು ಹರಡಿದ ನಂತರ ಅವರು ತಮ್ಮ ಬೆಚ್ಚಗಿನ ಅಂಗೈಗಳನ್ನು ತಮ್ಮ ಕಣ್ಣುಗಳಿಗೆ ಅನ್ವಯಿಸುತ್ತಾರೆ. ಇದರ ಉಷ್ಣತೆಯು ಕಣ್ಣುಗಳ ಹಿಂದಿನ ಸಣ್ಣ ರಕ್ತನಾಳಗಳನ್ನು ತೆರೆಯುತ್ತದೆ ಮತ್ತು ಹೆಚ್ಚಿನ ರಕ್ತವು ಅವುಗಳಲ್ಲಿ ಹರಿಯುವ ಹರಿಯಲು ಪ್ರಾರಂಭವಾಗುತ್ತದೆ. ಇದು ನಮ್ಮ ಕಣ್ಣುಗಳ ದೃಷ್ಟಿಯನ್ನು ಹೆಚ್ಚಿಸುತ್ತದೆ. ಹಸ್ತವನ್ನು ಜ್ವಾಲೆಯ ಮೇಲೆ ಇಡುವುದು ನಮ್ಮಿಂದ ಮಾಡಿದ ಎಲ್ಲ ತಪ್ಪುಗಳು ಮತ್ತು ಲೋಪಗಳನ್ನು ಪ್ರಾಯಶ್ಚಿತ್ತವನ್ನು ಸಂಕೇತಿಸುತ್ತದೆ. ಆರತಿಯ ನಂತರ ನಾವು ಸಮನ್ವಯಿಸು ನಮಸ್ಕರಿಸುತ್ತೇವೆ ಮತ್ತು ನಮ್ಮ ಹಣೆಯನ್ನು ಭೂಮಿಯ ಮೇಲೆ ಇಡುತ್ತೇವೆ. ಇದರಿಂದ ನಮ್ಮ ಅಹಂಕಾರವು ನಾಶವಾಗುತ್ತದೆ ಮತ್ತು ಭೂಮಿಯಲ್ಲಿ ಲೀನವಾಗುತ್ತದೆ. ದೇವಸ್ಥಾನದಲ್ಲಿ ದೇವರ ದರ್ಶನ ಪಡೆದ ನಂತರ ತುಳಸಿಯ ಚರಣಾಮೃತ ಪ್ರಸಾದ ಸಿಗುತ್ತದೆ. ಚರಣಾಮೃತ ಹಸುವಿನ ಹಾಲು, ಮೊಸರು, ಜೇನುತುಪ್ಪ, ಸಕ್ಕರೆ, ಮಿಠಾಯಿ, ಗಂಗಾಜಲ ಮತ್ತು ತುಳಸಿಯಿಂದ ತಯಾರಿಸಿದ ಈ ಒಂದು ದೈವಿಕ ಪಾನೀಯ ಪ್ರಸಾದವಾಗಿದೆ ಮತ್ತು ವಿಶೇಷ ಲೋಹದ ಪಾತ್ರೆಯಲ್ಲಿ ಇರಿಸಲಾಗುತ್ತದೆ. ಆಯುರ್ವೇದದ ಪ್ರಕಾರ ಈ ಚರಣಾಮೃತವು ನಮ್ಮ ದೇಹದ ಎಲ್ಲ ಮೂರು ದೋಷಗಳನ್ನು ಸಮತೋಲನಗೊಳಿಸುತ್ತದೆ. ಚರಣಾಮೃತದ ಜೊತೆಗೆ ಕೊಟ್ಟ ತುಳಸಿಯನ್ನು ಜಗಿಯದೆ ನುಂಗುತ್ತೇವೆ. ಅದು ನಮ್ಮ ಎಲ್ಲ ರೋಗಗಳನ್ನು ನಿವಾರಿಸುತ್ತದೆ. ದೇವಸ್ಥಾನದಲ್ಲಿ ಪೂಜೆ ಸಲ್ಲಿಸಿದ ನಂತರ ದೇವರ ವಿಗ್ರಹಕ್ಕೆ ಪ್ರದಕ್ಷಿಣೆ ಹಾಕಿದಾಗ ಈ ಕಾರಣದಿಂದಾಗಿ ಇಡೀ ಬ್ರಹ್ಮಾಂಡದ ದೈವಿಕ ಶಕ್ತಿಯು ಗರ್ಭಗುಡಿಯ ಮೇಲ್ಭಾಗದಲ್ಲಿರುವ ಲೋಹದ ಮಡಿಕೆಯಿಂದ ದೇವರ ವಿಗ್ರಹದ ಅಡಿಯಲ್ಲಿ ಹೂತುಹೋಗಿರುವ ಲೋಹದ ದ್ರವ್ಯರಾಶಿಗೆ ಹರಿಯುತ್ತದೆ ಮತ್ತು ಭೂಮಿಯಲ್ಲಿ ಲೀನವಾಗುತ್ತದೆ. ಗರ್ಭದ ಪರಿಕ್ರಮದ ಸಮಯದಲ್ಲಿ ನಾವು ಈ ಕಾಸ್ಮಿಕ್ ಶಕ್ತಿಯಿಂದ ಪ್ರಯೋಜನವನ್ನು ಪಡೆಯುತ್ತೇವೆ. ದೇವಾಲಯದ ಭೂಮಿ ಧನಾತ್ಮಕ ಶಕ್ತಿಯ ವಾಹಕವೆಂದು ಒಂದು ಪರಿಗಣಿಸಲಾಗಿದೆ. ಈ ಶಕ್ತಿಯು ಪಾದಗಳ ಮೂಲಕವೇ ಭಕ್ತರನ್ನು ಪ್ರವೇಶಿಸುತ್ತದೆ. ಅದಕ್ಕೆ ದೇವಸ್ಥಾನದ ಒಳಗೆ ಬರಿಗಾಲಿನಲ್ಲಿ ಹೋಗುತ್ತೇವೆ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ಮಾಹಿತಿಗಾಗಿ ಹೆಚ್ಚು ವಿಡಿಯೋ ಮಾಡಲು ಸಪೋರ್ಟ್ ಮಾಡಿ. ಕೊರಗಜ್ಜ ನಿಮಗೆಲ್ಲರಿಗೂ ಒಳ್ಳೆಯದನ್ನು ಮಾಡಲಿ ಎಂದು ಆಶಿಸುತ್ತಾ ಈ ವಿಡಿಯೋವನ್ನು ಮುಗಿಸುತ್ತೇನೆ. ನಮಸ್ಕಾರ.